ಕೊಡಗು ಪತ್ರಕರ್ತರ ಸಂಘದ ಸೋಮವಾರಪೇಟೆ ತಾಲೂಕು ಘಟಕದ ವತಿಯಿಂದ ಸಂಘದ ವಾರ್ಷಿಕೋತ್ಸವದ ಪ್ರಶಸ್ತಿ ಪ್ರದಾನ ಅಂಗವಾಗಿ ಜಿಲ್ಲಾ ಮಟ್ಟದ ಒಳಾಂಗಣ ಕ್ರೀಡಾಕೂಟ ನಗರದ ಪಿಎಲ್ಡಿ ಬ್ಯಾಂಕ್ ಕಟ್ಟಡದ ಡಾಲ್ಫಿನ್ ಸ್ಪೋರ್ಟ್ಸ್ ಕ್ಲಬ್ ಸಭಾಂಗಣದಲ್ಲಿ ನಡೆಯಿತು. ಕ್ರೀಡಾಕೂಟದ ಉದ್ಘಾಟನೆಯನ್ನ ನೆರವೇರಿಸಿ ಮಾತನಾಡಿದ ಮಾಜಿ ಸಚಿವ ಅಪ್ಪಚ್ಚು ರಂಜನ್, ಪತ್ರಕರ್ತರು ಸಮಾಜದ ವಿವಿಧ ಘಟನೆಗಳ ಸುದ್ದಿಗಳನ್ನು ಜನತೆಗೆ ತಲುಪಿಸುವ ಜವಾಬ್ದಾರಿಯನ್ನು ನಿಭಾಯಿಸುವಾಗ ಎದುರಿಸುವ ಒತ್ತಡವನ್ನು ನಿವಾರಿಸಲು ಕ್ರೀಡೆಯಂತಹ ಚಟುವಟಿಕೆಗಳು ಅವಶ್ಯಕವಿದೆ. ತಮ್ಮ ಆರೋಗ್ಯದ ಕಡೆಗೆ ಅವರು ಹೆಚ್ಚಿನ ಗಮನ ಕೊಡಲು ಸಾಧ್ಯವಾಗ್ತಾ ಇಲ್ಲ. ಇಂತಹ ಕ್ರೀಡಾಕೂಟಗಳು ಪರಸ್ಪರ ಸ್ನೇಹವೃದ್ಧಿ, ಒಗ್ಗಟ್ಟು ಮತ್ತು ದೈಹಿಕ ಮಾನಸಿಕ ಆರೋಗ್ಯ ಎರಡನ್ನೂ ಕಟ್ಟಿಕೊಳ್ಳಲು ಸಹಾಯಕವಾಗುತ್ತವೆ ಎಂದರು.
ಆಡ್ತೀರಾ? ಒಂದು ಅಭ್ಯಾಸ ಇದೆಯಾ? ಮಾಡ್ತಾರೆ ಅಲ್ಲಿ.
ಆಗಲಿ ಅಂತೇಳಿ ಶುಭ ಕೋರ್ತೇನೆ. ಎರಡನೇದಾಗಿ, ಈಗಾಗಲೇ ಫೋನ್ ಬರ್ತಾ ಇದೆ, 3-4 ಸಾರಿ ಆಯ್ತು ಎಲ್ಲರಿಗೂ ಕೂಡ ಚಿಕ್ಕಮಗಳೂರು ಮಲಯಾಳ ಸಂಘದವರು. ಹಾಗಾಗಿ ನಾನು ಹೆಚ್ಚು ಮಾತಾಡಲಿಕ್ಕೆ ಹೋಗುದಿಲ್ಲ. ಪತ್ರಕರ್ತರ ಈ ಜಂಜಾಟದಲ್ಲಿ ಒಂದು ದಿವಸ ಎರಡು ದಿವಸ ಈ ರಿಕ್ರಿಯೇಷನ್ ಇಡುವುದರಿಂದ ಅವರ ಮನಸ್ಸು ಕೂಡ ಫ್ರೀ ಆಗ್ತದೆ. ಒಂದು ಸರಿ ಕೆಲವು ಸಂದರ್ಭದಲ್ಲಿ ನಾವು ನೋಡ್ತೇವೆ, ರಾಜಕಾರಣಿಗಳು ಕೂಡ ರಾಜಕೀಯದ ಜಂಜಾಟದಲ್ಲಿ ಒಂದು ದಿವಸ ಫ್ರೀ ಸಿಕ್ಕು ಎಲ್ಲರ ಜೊತೆ ಮಿಂಗ್ಲಾದಾಗ ನಮ್ಮ BP ಕೂಡ ಡೌನ್ ಆಗುತ್ತೆ. ಹಾಗೆ ನೀವು ಕೂಡ ಒಂದು ಫ್ರೆಶ್ ಅಪ್ ಆಗಲಿ ಒಂದು ಅವಕಾಶ. ಆ ನಿಟ್ಟಿನಲ್ಲಿ ನೀವು ಸ್ಪೋರ್ಟ್ಸನ್ನು ಅರೇಂಜ್ ಮಾಡಿದ್ರಿ, ಯಶಸ್ವಿ ಆಗಲಿ, ಶುಭ ಆಗಲಿ, ನಿಮಗೆಲ್ಲರಿಗೂ ಕೂಡ ಧನ್ಯವಾದಗಳು.
ಉದ್ಯಮಿ ಅರುಣ್ ಕೊತ್ನಳ್ಳಿ ಮಾತನಾಡಿ, ಸ್ಥಳೀಯ ಮಟ್ಟದಲ್ಲಿ ಎದುರಾಗುವ ಸಮಸ್ಯೆಗಳನ್ನು ಸರ್ಕಾರದ ಅಧಿಕಾರಿಗಳಿಗೆ ತಲುಪಿಸುವಲ್ಲಿ ಪತ್ರಿಕೋದ್ಯಮ ಪ್ರಮುಖ ಪಾತ್ರ ವಹಿಸ್ತಾ ಇದೆ. ಸೋಮವಾರಪೇಟೆ ತಾಲೂಕಿನ ಅಭಿವೃದ್ಧಿಗೆ ಸ್ಥಳೀಯ ಪತ್ರಕರ್ತರು ನಿಷ್ಪಕ್ಷಪಾತ ಮತ್ತು ಪಾರದರ್ಶಕವಾಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೆಂದರು.
ಪತ್ರಕರ್ತರ ಸಂಘ ಅದೇ ಒಂದು ಬೇರೆ ಬೇರೆಯವರ ಒತ್ತಡಗಳಿಗೆ ನಾವು ಯಾವತ್ತೂ ಮಣಿಯದೆ ನಮ್ಮ ಕೆಲಸಗಳನ್ನು ಪಾರದರ್ಶಕವಾಗಿ ಮಾಡಿಕೊಂಡು ಹೋಗ್ತಾ ಇದ್ದೀರಿ. ನೀವುಗಳೆಲ್ಲರೂ ಅದನ್ನು ಮುಂದುವರಿಸಿಕೊಂಡು, ಅದರಲ್ಲೂ ಸೋಮವಾರಪೇಟೆ ಪತ್ರಕರ್ತರ ಸಂಘ ಯಾವುದೇ ಸಂದರ್ಭಗಳಲ್ಲೂ ತನಕ ಪತ್ರಿಕೋದ್ಯಮದಲ್ಲಿ ನಿಮ್ಮದೇ ಆದ ಛಾಪುಗಳನ್ನು ಮೂಡಿಸಿದ್ದೀರಾ. ನೀವು ಸೋಮವಾರಪೇಟೆಯಿಂದ ತುಂಬ ಒಳ್ಳೆ ಕೆಲಸಗಳ ಬಗ್ಗೆ ಇನ್ನೂ ಅರಿವು ಮೂಡಿಸುವಂಥ ಕೆಲಸ ಇರ್ಬೋದು. ಸೋಮವಾರಪೇಟೆ ಮುಂದೆ ಅಭಿವೃದ್ಧಿ ಆಗುವಂಥ ದೃಷ್ಟಿಯಲ್ಲಿ ಎಲ್ಲರ ಸಹಕಾರಗಳನ್ನು ನೀವುಗಳು ಕೂಡ ಜೊತೆಗೆ ಪತ್ರಕರ್ತರು ಸೇರಿದರೆ ನೀವು ಬೇರೆಯವರಿಗೆ, ಈಗ ಯಾವುದೇ ಸರ್ಕಾರಗಳಿರ್ಬೋದು, ಎಲ್ಲರಿಗೂ ತಿಳಿಸುವಂಥ ಕೆಲಸಗಳನ್ನು ಇನ್ನು ಮುಂದೆ ಹೆಚ್ಚೆಚ್ಚಾಗಿ ಮಾಡಬೇಕು. ಹಾಗೆಯೇ ನಿಮ್ಮ ಇಂಥ ಕ್ರೀಡೆಗಳಿಗೆ ಉತ್ತೇಜನ ಕೊಡುವಂಥ ಕೆಲಸಗಳನ್ನು ಕೂಡ ನಿಮ್ಮ ಜೊತೆಗೆ ಬೇರೆಯವ್ರನ್ನೂ ಸೇರಿಸ್ಕೊಂಡು ಆಯೋಜನೆ ಮಾಡುವಂಥದ್ದನ್ನು ಮಾಡಿದರೆ ಇನ್ನೂ ಸುಂದರವಾಗಿರುತ್ತೆ ಅಂತ ಹೇಳ್ತಾ ನನಗೆ.
ಸೋಮವಾರಪೇಟೆ ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷ HR Harish Kumar ಮಾತನಾಡಿ, ಸೋಮವಾರಪೇಟೆ ತಾಲೂಕು ವ್ಯಾಪ್ತಿಯಲ್ಲಿ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಏರ್ಪಾಡು ಮಾಡ್ತಾ ಬಂದಿದ್ದು, ಮುಂದಿನ ದಿನದಲ್ಲಿ ವಿಭಿನ್ನ ರೀತಿಯಲ್ಲಿ ಇನ್ನೂ ಹಲವು ರೀತಿಯ ಕಾರ್ಯಕ್ರಮಗಳನ್ನು ತಂಡದೊಂದಿಗೆ ನಡೆಸಲಿದ್ದೇವೆ ಎಂದರು. ಜಾನಪದ ಪರಿಷತ್ತು ಸೋಮವಾರಪೇಟೆ ತಾಲೂಕು ಘಟಕದ ಅಧ್ಯಕ್ಷ ಹಾಗೂ ಕ್ರೀಡಾಪಟು KA Prakash ಪತ್ರಕರ್ತರಿಗೆ ಮೀಡಿಯಾ ಕೋಟ್ ವಿತರಿಸಿದರು. ಕೊಡಗು ಪತ್ರಕರ್ತರ ಸಂಘದ ಸ್ಥಾಪಕಾಧ್ಯಕ್ಷ SA Muralidhar ಮಾತನಾಡಿದರು. ತಾಲೂಕು ಪತ್ರಕರ್ತರ ಸಂಘದ ಕಾರ್ಯದರ್ಶಿ DP Lokesh, ಸಂಘದ ಉಪಾಧ್ಯಕ್ಷ ಕವನ್ ಕಾರ್ಯಪ್ಪ, ಕೊಡಗು ಪತ್ರಿಕಾ ಭವನ ಟ್ರಸ್ಟ್ನ ಸ್ಥಾಪಕಾಧ್ಯಕ್ಷ TP Ramesh, ಸಿದ್ದಲಿಂಗಪುರದ ಪ್ರಗತಿಪರ ಕೃಷಿಕ ಶುಂಠಿ ರಾಮಣ್ಣ, ಡಾಲ್ಫಿನ್ ಸ್ಪೋರ್ಟ್ಸ್ ಕ್ಲಬ್ನ ಕಾರ್ಯದರ್ಶಿ ಮಂಜುನಾಥ್ ಸೇರಿದಂತೆ ಮತ್ತಿತರರು ಪಾಲ್ಗೊಂಡಿದ್ದರು. ಕ್ರೀಡಾಕೂಟದಲ್ಲಿ ಜಿಲ್ಲೆಯ ವಿವಿಧೆಡೆಯಿಂದ ಪತ್ರಕರ್ತರು ಪಾಲ್ಗೊಂಡಿದ್ದರು.